ಹಾಯ್ ಹಲೋ ನಮಸ್ಕಾರ friends, welcome to Asha Soundarya YouTube channel. Friends, ನಾವಿವಾಗ ಬೊಂಬಾಟ್ ಎಗ್ ರೈಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಮೊದಲಿಗೆ ಒಂದೂವರೆ ಗ್ಲಾಸ್ ಅಕ್ಕಿ ತಗೊಂಡು ಅನ್ನ ಮಾಡಿಟ್ಕೊತೀನಿ. ಸೊ ನಮ್ಮದು ಅನ್ನ ರೆಡಿ ಇದೆ. ಎಗ್ ರೈಸ್ಗೆ ಯಾವತ್ತಿದ್ರೂ ಅನ್ನ ಬಿಸಿ ಆರಿರಬೇಕು, ಉದ್ರುದ್ರಾಗಿರಬೇಕು ಅಂತ ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡ್ಕೊಳ್ಳಿ. ನಾನು ಮೂರು ಟೊಮೆಟೊ, ಮೂರು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನಷ್ಟು, ಹಸಿರು ಮೆಣಸಿನ್ಕಾಯಿ ನಾಲ್ಕು, ಧನಿಯಾ ಪುಡಿ ಎರಡು ಸ್ಪೂನಷ್ಟು, ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು, ಪೆಪ್ಪರ್ ಪೌಡ್ರು ಅರ್ಧ ಸ್ಪೂನಷ್ಟು, ಅಡುಗೆ ಅರಿಶಿನ ಕಾಲು ಸ್ಪೂನಷ್ಟು, ಆರು ಮೊಟ್ಟೆ, ಒಂದೂವರೆ ಗ್ಲಾಸ್ ಅಕ್ಕಿ ಹಾಕಿ ಅನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಎಲ್ಲ ಐಟಮ್ಗಳಿದೆ, ನೋಡ್ಕೊಳ್ಳಿ ಒಂದ್ಸಲ. ಈರುಳ್ಳಿ ಕಟ್ ಮಾಡಿದ್ದೀನಿ, ಟೊಮೆಟೊ ಕಟ್ ಮಾಡಿದ್ದೀನಿ. ಈಗ ಮೊದಲಿಗೆ ಒಲೆ ಹಚ್ಚಿ ಬಾಣಲಿ ಇಟ್ಟು, ಬಾಣಲಿ ಕಾದಿದೆ. ಇವಾಗ ಎಣ್ಣೆ ಬಿಡ್ತಾ ಇದ್ದೀನಿ ಅರ್ಧ ಕಪ್ ಅಷ್ಟು. ಸೊ ಈಗ ಎಣ್ಣೆ ಕೂಡ ಕಾದಿದೆ. ಈಗ ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಈಸಿ ಮಾಡೋದು. ಇವಾಗ ಅದು ಫ್ರೈ ಆಗ್ತಿದ್ದಂಗೆ ಮೂರು ಈರುಳ್ಳಿ ನಾನು ಏನು ಕಟ್ ಮಾಡಿದ್ದೆ ಸಣ್ಣ ಸಣ್ಣದಾಗ, ಈರುಳ್ಳಿನೂ ಕೂಡ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಎಗ್ ರೈಸು. ನಾನು ಇದಕ್ಕೆ ಬೊಂಬಾಟ್ ಎಗ್ ರೈಸ್ ಅಂತ ಹೆಸರಿಟ್ಟಿದ್ದೀನಿ. ನಾನೀಗ ಕಾಲು ಸ್ಪೂನಷ್ಟು ಅಡುಗೆ ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬೇಗ ಬಾಡಲಿ ಅಂತ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗ್ತಿದ್ದಂಗೆ ನಾನು ಎರಡು ಸ್ಪೂನಷ್ಟು ನಾನು ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೆ ಅದು ಕೂಡ ನಾನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆಗ್ತಿದ್ದಂಗೆ ಒಂದು ನಿಮಿಷನಾದರೂ ಬೇಯಲಿ ಬೇಗ ಬೇಗ ಅಂತ ನಾನು ಮುಚ್ಚಿಡ್ತಾ ಇದ್ದೀನಿ. ಹಾಂ ನೋಡಿ, ಇವಾಗ ಎಷ್ಟು ಸ್ಮೆಲ್ ಗಮ್ ಅಂತ ಇದೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲು ತುಂಬ ಚೆನ್ನಾಗಿದೆ. ಇದು ಫ್ರೈ ಆಗ್ತಿದ್ದಾಗೇನೆ ಇವಾಗ ಟೊಮೊಟೊ ಕಟ್ ಮಾಡಿದ್ದೀನಲ್ಲ, ಮೂರು ಟೊಮೊಟೊ ನಾನು ಏನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಆ ಟೊಮೊಟೊ ಕೂಡ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇದು ಬೇಗ ಬಾಡಲಿ ಅಂದ್ಬಿಟ್ಟು ಇದನ್ನು ಪ್ಲೇಟ್ ಮುಚ್ಚಿಟ್ಬಿಡೋಣ. ಒಂದು ಎರಡು ನಿಮಿಷನಾದರೂ ಬೇಕು ಬೇಗ ಬಾಡೋಕ್ಕಿದು. ಹ್ಮ್ ನೋಡಿ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಬಾಡಿದೆ ಇವಾಗ. ಓಕೆ, ಇವಾಗ ನಾವು ತಗೊಂಡಿರೋಂಥ ಏನಿದೆ ಧನಿಯಾ ಪುಡಿ ಎರಡೂವರೆ ಸ್ಪೂನಷ್ಟು, ಅಚ್ಕಾರದ ಪುಡಿ ಒಂದು ಸ್ಪೂನಷ್ಟು, ಇದನ್ನು ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಎಲ್ಲೂ ಏನು ಸೀಬಾರ್ದು, ನೀಟಾಗಿ ನೋಡಿಕೊಂಡು ಮಿಕ್ಸ್ ಮಾಡೋಣ. ಇದು ಕೂಡ ಮುಚ್ಚಿಟ್ಬಿಡೋಣ, ಒಂದು ನಿಮಿಷ ಬೇಗ ಬೇಯ್ಕೊಳ್ಳಿ.
ಈಗ ಹಬೆಗೆ ಬೆಂದಿದೆ. ಸೊ ಇವಾಗ ನಾವು ಈಗ ಮೊಟ್ಟೆ ಆರು ಮೊಟ್ಟೆ ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಆ ಮೊಟ್ಟೆ ಕೂಡ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ಈಸಿ, ಅದಕ್ಕೆ ಹೆಸರಿಟ್ಟಿದ್ದೀನಿ ಬೊಂಬಾಟ್ ಎಗ್ ರೈಸ್ ಅಂತ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಇದು ಮೊಟ್ಟೆನ ನಾವೇ ಒಡ್ಕೊಂಡಿರೋದನ್ನ ನಾವೆಲ್ಲ ಈ ಮಸಾಲೆ ಒಳಗೆ ಮಿಕ್ಸ್ ಮಾಡಬೇಕು. ನಾವು ಮೊಟ್ಟೆ ಪಲ್ಯ ಹೇಗೆ ಉದುರು ಉದುರಾಗಿರುತ್ತೆ ಅದೇ ಥರನೇ ಇದು ಕೂಡ ಈ ಮಸಾಲೆಗೆ ಅದು ಚೆನ್ನಾಗಿ ಉದುರು ಉದುರಾಗಿರಬೇಕು. ಆ ಥರ ನಾವು ಸಣ್ಣ ಸಣ್ಣದಾಗಿ ಅದನ್ನು ಬೇಯಿಸ್ಕೊಂಡು ಹುರ್ಕೋಬೇಕು, ಚೆನ್ನಾಗಿ ಹುಡಿ ಹುಡಿಯಾಗಿರಬೇಕು. ಸೊ ಇದು ಸ್ವಲ್ಪ ಹಬೆನಲ್ಲಿ ಬೇಯಲಿ. ನೋಡಿ, ದಪ್ಪ ದಪ್ಪ ಥರ ಇದೆ. ಇನ್ನು ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಒಡ್ಕೊಳ್ಳೋಣ ಚೆನ್ನಾಗಿ. ಇನ್ನೊಂದು ನಿಮಿಷ ಮುಚ್ಚಿತ್ತು ಅಂತಂದರೆ ಅವಾಗ ಸರಿಯಾಗಿ ಆಗುತ್ತೆ. ಈ ಥರ ಎಲ್ಲ ಒಡೆದ್ಬಿಟ್ಟು ಒಂದು ನಿಮಿಷ ಮತ್ತೆ ಮುಚ್ಚಿಟ್ಬಿಡೋಣ ಇರಿ. ಹ್ಞೂ ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಲ್ಲ ಸಣ್ಣ ಸಣ್ಣದಾಗಿ ಉದುರು ಉದುರಾಗಿದೆ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಯಾಕಂದರೆ ನಾನೀಗ ಅನ್ನ ಮಿಕ್ಸ್ ಮಾಡೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಈಗಲೇ ಹಾಕ್ಕೊತಾ ಇದ್ದೀನಿ ಮೊಟ್ಟೆಗೆ, ಟೇಸ್ಟ್ ಚೆನ್ನಾಗಿ ಹಿಡಿಯುತ್ತೆ ಅಂತ. ನಿಮ್ಗೆ ಎಷ್ಟು ಬೇಕೋ ನೀವು ಹಾಕ್ಕೊಳ್ಳಿ. ನಾನು ಬರೀ ಒಂದೂವರೆ ಗ್ಲಾಸೇ ಅಷ್ಟೇ ಅಲ್ಲ ನಾನು ಹಾಕೊಂಡಿರೋದು. ಸೊ ನಿಮಗೆ ಒಂದೂವರೆ ಗ್ಲಾಸ್ ಬೇಕೋ ಎರಡು ಗ್ಲಾಸ್ ಬೇಕೋ ನಿಮಗೆ ಎಷ್ಟು ಬೇಕೋ ಅಳತೆ ನೋಡ್ಕೊಂಡು ನೀವು ಅನ್ನಕ್ಕೆ ಇಟ್ಕೊಂಡು ನೀವು ಈ ಥರ ಮಾಡ್ಕೊಬೋದು. ನಾನೀಗ ಒಂದೂವರೆ ಗ್ಲಾಸ್ಗೆ ಆರು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ನೀವು ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ನಾನು ಇನ್ನೂ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು, ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಟ್ ನಮ್ಗೆ ಸಾಕು ಆರು ಮೊಟ್ಟೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ನಾನು ರೆಡಿ ಮಾಡಿರೋ ಅಂಥ ಇದು ಅನ್ನ ಕೂಡ ನಾನು ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಹೇಗೆ ಚಿತ್ರಾನ್ನಕ್ಕೆ ಅನ್ನ ಮಿಕ್ಸ್ ಮಾಡಿ ಕಲಿಸ್ತೀರೋ ಅದೇ ಥರನೇ ಇದು ಮೊಟ್ಟೆ ಎಗ್ ರೈಸ್ ಮಾಡ್ತಾ ಇರೋ ಗೊಜ್ಜಿಗೆ ಈ ಅನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲೂ ವೈಟ್ ವೈಟಿಗೆ ಅನ್ನ ಕಾಣಿಸ್ಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಅನ್ನ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ನಿಮಿಷನಾದರೂ ಹಬೆನಲ್ಲಿ ಬೇಯಕ್ಕೆ ಇಟ್ಬಿಡೋಣ. ಇವಾಗ ಅರ್ಧ ಹೋಳು ನಾನು ನಿಂಬೆಹಣ್ಣಿನ ರಸ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದನ್ನು ಹಾಕ್ಕೊಂಡು ಇವಾಗ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ತಿದ್ದಂಗೆ ನಾನು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು ಕೂಡ ನಾನೀಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಪೆಪ್ಪರ್ ಪೌಡ್ರ್ ನೀವು ಒಂದು ಸ್ಪೂನ್ ಆದರೂ ಹಾಕ್ಕೊಳ್ಳಿ, ಒಂದು ನಿಂಬೆಹಣ್ಣಾದರೂ ಹಾಕ್ಕೊಳ್ಳಿ. ಖಾರವಾಗಿ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಚಿಟ್ಬಿಡೋಣ ಇವಾಗ ಹಬೆನಲ್ಲಿ ಬೇಯ್ಕೊಳ್ಳಿ. ಇನ್ನೇನು ಪೆಪ್ಪರ್ ಪೌಡ್ರ್ ಹಾಕಿದ್ದಾಯ್ತು, ನಿಂಬೆಹಣ್ಣಿನ ರಸ ಹಾಕಿದ್ದಾಯ್ತು. ಫೈನಲಿ ಇವಾಗ ಕೊತ್ತಂಬರಿ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪು ಕೂಡ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಇಷ್ಟೇ ಫ್ರೆಂಡ್ಸ್, ಬೊಂಬಾಟ್ ಎಗ್ ರೈಸ್ ಅಂತ ಹೆಸರಿಟ್ಟಿದ್ದೀನಿ ಇದಕ್ಕೆ. ಸಖತ್ತಾಗಿರುತ್ತೆ, ಖಾರ ಖಾರವಾಗಿ ತಿನ್ನೋಕ್ಕೂ ಸೂಪರಾಗಿರುತ್ತೆ. ನಾನು ಇದಕ್ಕೆ ಸೈಡ್ಸ್ಗೆ ಅಂತ ಕಬಾಬ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿ ಎಗ್ ರೈಸ್ ತಿನ್ನೋಕೆ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ಬೊಂಬಾಟ್ ಎಗ್ ರೈಸ್ಗೆ ಯೂಸ್ ಮಾಡಿರೋ ಸಾಮಗ್ರಿಗಳು ಇವು. ಸ್ಕ್ರೀನ್ಶಾಟ್ ತಗೊಳ್ಳಿ ಫ್ರೆಂಡ್ಸ್. ನೀವೊಂದ್ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಸೈಡ್ಸ್ಗೆ ಕಬಾಬ್ ಮಾಡಿದ್ದೆ. ಸೊ ಕಬಾಬ್ ಮಾಡೋದು ಹೇಗೆ ಅಂತ ಇನ್ನೊಂದ್ಸಲ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಕೊಡಿ, ಶೇರ್ ಮಾಡಿ. Tata, bye bye, see you.